ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಲಕ್ಷ್ಮಿ ಸಂತೋಷ್ ಬಾಗೇವಾಡಿ. ನನ್ನ ಆಯ್ಕೆಯ ಗೀತೆ ಜನಪದ ಗೀತೆ. ನನ್ನ ಹಾಡು ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಆಡಿದ್ದಿ ಅಂಗಳದಾಗ, ಉಂಡಿದ್ದಿ ಗಂಗಳದಾಗ, ಆಡಿದ್ದಿ ಅಂಗಳದಾಗ, ಉಂಡಿದ್ದಿ ಗಂಗಳದಾಗ, ಅಣ್ಣನ ಅಗಲಿ ಹೊರಟಿ ತಂಗಿ ನೀ, ಆಗಬೇಕವ್ವ ಗರತಿ ಗಂಗಿ ನೀ, ಆಗಬೇಕವ್ವ ಗರತಿ ಗಂಗಿ. ಬಾಸಿಂಗ ಕಟ್ಟಿದ ಮ್ಯಾಲ ಮುಖ ಸಪ್ಪಗಾತ, ಬಾಸಿಂಗ ಕಟ್ಟಿದ ಮ್ಯಾಲ ಮುಖ ಸಪ್ಪಗಾತ, ನಿನ್ನ ನೋಡಿ ನನ್ನ ಮನಕ ದುಃಖವು ಹೆಚ್ಚಾತ, ನಿನ್ನ ನೋಡಿ ನನ್ನ ಮನಕ ದುಃಖವು ಹೆಚ್ಚಾತ, ಮುದ್ದು ತಂಗಿ ನಿನ್ನಯ ರೂಪ ಕಣ್ಮರೆಯಾತ, ಮುದ್ದು ತಂಗಿ ನಿನ್ನಯ ರೂಪ ಕಣ್ಮರೆಯಾತ, ತಂಗಿ ನಿನ್ನ ಕಳಸುವಾಗ ನನ್ನ ಮನಸ್ಸು ಒಪ್ಪದಾತ, ತಂಗಿ ನಿನ್ನ ಕಳಸುವಾಗ ನನ್ನ ಮನಸ್ಸು ಒಪ್ಪದಾತ. ಹೋಗಿ ಬರತೀನಿ ನಾನ ಮರಿಬ್ಯಾಡ ತಂಗಿಯನ್ನ, ಹೋಗಿ ಬರತೀನಿ ನಾನ ಮರಿಬ್ಯಾಡ ತಂಗಿಯನ್ನ, ಹಾಲುಂಡ ತವರ ಮರೆಯಲಂಗ ಅಣ್ಣ ನಿನ್ನಾಗಲಿ ಹೋಗಲಂಗ, ನಾ ನಿನ್ನಾಗಲಿ ಹೋಗಲಂಗ. ಅಪರೂಪದಾಕಿ ನೀನು ಬಾಳ ದಿನಕ ಹುಟ್ಟಿದಾಕಿ, ಅಪರೂಪದಾಕಿ ನೀನು ಬಾಳ ದಿನಕ ಹುಟ್ಟಿದಾಕಿ, ನನ್ನ ಜೋಡಿ ಅಂಗಳದಾಗ ಕೂಡಿ ಆಡಿದಾಕಿ, ನನ್ನ ಜೋಡಿ ಅಂಗಳದಾಗ ಕೂಡಿ ಆಡಿದಾಕಿ, ಮುತ್ತಿನ ಸರಬೇಡಿ ಗೋರಾಡಿ ಅತ್ತಾಕಿ, ಮುತ್ತಿನ ಸರಬೇಡಿ ಗೋರಾಡಿ ಅತ್ತಾಕಿ, ಬಾಳೆಯ ಬೋದಿ ನಂಗ ನೀನು ಮೆತ್ತಗ ಬೆಳೆದಾಕಿ, ಬಾಳೆಯ ಬೋದಿ ನಂಗ ನೀನು ಮೆತ್ತಗ ಬೆಳೆದಾಕಿ. ಆಡಿದ್ದಿ ಅಂಗಳದಾಗ, ಉಂಡಿದ್ದಿ ಗಂಗಳದಾಗ, ಆಡಿದ್ದಿ ಅಂಗಳದಾಗ, ಉಂಡಿದ್ದಿ ಗಂಗಳದಾಗ, ಅಣ್ಣನ ಅಗಲಿ ಹೊರಟಿ ತಂಗಿ ನೀ, ಆಗಬೇಕವ್ವ ಗರತಿ ಗಂಗಿ, ನೀ ಆಗಬೇಕವ್ವ ಗರತಿ ಗಂಗಿ. ಪಂಚಮಿ ಹಬ್ಬದಾಗ ಜೋಕಾಲ್ಯಾಗ ಕುಂದ್ರುವಾಗ, ಪಂಚಮಿ ಹಬ್ಬದಾಗ ಜೋಕಾಲ್ಯಾಗ ಕುಂದ್ರುವಾಗ, ಹಠ ಮಾಡಿ ಆಡಿದ್ದನ್ನು ಮರೆಯಲಿ ಹ್ಯಾಂಗ, ಹಠ ಮಾಡಿ ಆಡಿದ್ದನ್ನು ಮರೆಯಲಿ ಹ್ಯಾಂಗ. ಒಬ್ಬಾಕಿ ತಂಗಿಯೆಂದು ಮುದ್ದಾಗಿ ಬೆಳೆಸಿದೆ ಅಣ್ಣ, ಒಬ್ಬಾಕಿ ತಂಗಿಯೆಂದು ಮುದ್ದಾಗಿ ಬೆಳೆಸಿದೆ ಅಣ್ಣ. ಬಿಸಿಲಿನ ಮಾರಿ ನನಗ ತೋರಿಸದೆ ಬೆಳೆಸಿದೆ ಅಣ್ಣ, ಬಿಸಿಲಿನ ಮಾರಿ ನನಗ ತೋರಿಸದೆ ಬೆಳೆಸಿದೆ ಅಣ್ಣ. ಹೋಗಿ ಬರತೀನಿ ನಾನ ಮರಿಬ್ಯಾಡ ತಂಗಿಯನ್ನ, ಹೋಗಿ ಬರತೀನಿ ನಾನ ಮರಿಬ್ಯಾಡ ತಂಗಿಯನ್ನ. ಹಾಲುಂಡ ತವರ ಮರೆಯಲಂಗ ಅಣ್ಣ, ನಿನ್ನಾಗಲಿ ಹೋಗಲಂಗ, ನಾ ನಿನ್ನಾಗಲಿ ಹೋಗಲಂಗ. ಬಡತನ ಇದ್ದರೂ ಕೂಡ ನನಗ ಕಮ್ಮಿ ಮಾಡಲಿಲ್ಲ, ಬಡತನ ಇದ್ದರೂ ಕೂಡ ನನಗ ಕಮ್ಮಿ ಮಾಡಲಿಲ್ಲ. ಅಪ್ಪ ತೀರಿ ಹೋದ ಮೇಲೆ ನೀನಾದೆ ನನಗೆ ಎಲ್ಲ, ಅಪ್ಪ ತೀರಿ ಹೋದ ಮೇಲೆ ನೀನಾದೆ ನನಗೆ ಎಲ್ಲ. ಗೌರಿ ಹಬ್ಬದಾಗ ನನ್ನ ಮುದ್ದಾಡಿ ನಲಿದೆ ಅಣ್ಣ, ಗೌರಿ ಹಬ್ಬದಾಗ ನನ್ನ ಮುದ್ದಾಡಿ ನಲಿದೆ ಅಣ್ಣ. ತವರ ಮನಿ ತಂಪಿರಲೆಂದು ಕೈ ಮುಗಿವೆ ದೇವರಿಗೆ ಬೇಡಿ, ತವರ ಮನಿ ತಂಪಿರಲೆಂದು ಕೈ ಮುಗಿವೆ ದೇವರಿಗೆ ಬೇಡಿ. ಆಡಿದ್ದಿ ಅಂಗಳದಾಗ ಉಂಡಿದ್ದಿ ಗಂಗಳದಾಗ, ಆಡಿದ್ದಿ ಅಂಗಳದಾಗ ಉಂಡಿದ್ದಿ ಗಂಗಳದಾಗ. ಅಣ್ಣನ ಅಗಲಿ ಹೊರಟಿ ತಂಗಿ ನೀ ಆಗಬೇಕವ್ವ ಗರತಿ ಗಂಗಿ, ನೀ ಆಗಬೇಕವ್ವ ಗರತಿ ಗಂಗಿ. ಧನ್ಯವಾದಗಳು.